ಮಂಗಳೂರಿನ ಸಿಟಿ ಸೆಂಟರ್ ಬಳಿ ಇರುವ ಕಟ್ಟಡದ ಬಳಿ ಕಾರಿನೊಳಗೆ ಅವಿತು ಕುಳಿತುಕೊಂಡಿದ್ದ ಭಾರಿ ಗಾತ್ರದ ಕೇರೆ ಹಾವನ್ನ ಉರಗ ಪ್ರೇಮಿ ಸ್ನೇಕ್ ಗೌತಮ್ ರಕ್ಷಣೆ ಮಾಡಿದ್ದಾರೆ. ಮಳೆಗಾಲದಲ್ಲಿ ಜನತೆ ಹೆಚ್ಚು ಜಾಗರೂಕರಾಗಿರಬೇಕು. ಸಂದುಗೊಂದಿಗಳಲ್ಲಿ ವಾಹನಗಳು, ಶೂಗಳನ್ನು ಇರಿಸುವ ರ್ಯಾಕ್ಗಳ ಎಡೆಯಲ್ಲಿ, ಮನೆಯ ಹೊರಾಂಗಣದ ಮೂಲೆಗಳಲ್ಲಿ ಹಾವುಗಳು ಇದೀಗ ಹೆಚ್ಚಾಗಿ ಸಂಚರಿಸುವ ಕಾಲ ಆಗಿದೆ. ಪ್ರಸ್ತುತ ಮೊಟ್ಟೆ ಇಟ್ಟು ಹಾವುಗಳು ಮೊಟ್ಟೆ ಒಡೆದು ಹೊರಬರುವ ಕಾಲವಾಗಿದ್ದು, ಕೆಲವೊಮ್ಮೆ ನಾವು ಗಡಿಬಿಡಿಯಲ್ಲಿ ಕೈ ಹಾಕುವಾಗ ಹಾವುಗಳು ಕಚ್ಚುವ ಸಾಧ್ಯತೆ ಇರುತ್ತೆ. ಆದ್ರಿಂದ ಎಚ್ಚರಿಕೆ ಅಗತ್ಯ ಎನ್ನುತ್ತಾರೆ ಉರಗ ಪ್ರೇಮಿ ಸ್ನೇಕ್ ಗೌತಮ್. ಈಗಾಗಲೇ ಮೂರುವರೆಯಿಂದ ನಾಲ್ಕು ಸಾವಿರದಷ್ಟು ಹಾವುಗಳನ್ನು ಅವರು ರಕ್ಷಣೆ ಮಾಡಿ ಪಿಲಿಕುಳ ನಿಸರ್ಗಧಾಮದಲ್ಲಿ ಬಿಟ್ಟಿದ್ದಾರೆ. ಇದುವರೆಗೆ ಯಾವುದೇ ಹಾವು ನನಗೆ ಕಡ್ದಿಲ್ಲ. ನನ್ನ ಗುರು ಗಂಗೇಶ್ ಬೋಳಾರ್ ಅವರ ಜೊತೆಗೆ ಹೋಗಿ ಕಲಿತ ವಿದ್ಯೆ ಇದಾಗಿದ್ದು, ಈಗ ನಾನೇ ಹೋಗಿ ಹಾವು ಹಿಡಿತೇನೆ. ಡೆಕೋರೇಷನ್ ಜೊತೆಗೆ ಈವೆಂಟ್ ಪ್ಲಾನಿಂಗ್ ಕೂಡ ನಿರ್ವಹಿಸುವ ಗೌತಮ್ ಉರಗ ರಕ್ಷಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರಿಗೆ ಹ್ಯಾಟ್ಸ್ ಅಪ್ ಹೇಳಲೇಬೇಕು.
Swimming pool.
ಕಟ್ಟಾರ.
ಇತ್ತೆ ಪೂರ ಈ ಉಚ್ಚುಲು ಪೂರ ಮೇಟಿಂಗ್ ಆದ್ ತೆತ್ತಿದೀದ್ ಕಿನ್ನಿ ಆತಿನ ಪೊರ್ತು. ಇತ್ತೆ ಮಾತ ಉಚ್ಚುದಲೊಂಜಿ ಕಿನ್ನಿಲು ಪೂರ ಹ್ಯಾಚ್ ಆದ್ ಪಿದೈ ಬರ್ಪುನ ಪೊರ್ತು. ಅಂಚೊಂಜಿ ಜನಕ್ಲೆಗ್ ಎನ್ನೊಂಜಿ ಮಾಹಿತಿ ದಾದ ಪಂಡ, ಪ್ರತಿಯೊಂಜಿ ಇಲ್ಲದಕುಲ್ಲ ನಮ್ಮ ಶೂಸ್ ಆವಡ್ ಅತ್ತಂಡ ನಮ್ಮ ಪ್ರತಿಯೊಂಜಿ ಒವ್ವು ಇಡೆಟ್ ಪಿದೈಡ್ ದೀಪುನ ವಸ್ತುಲುಂಡು, ಐನ್ ನಮ್ಮ ಪ ಕೈ ಪಾಡ್ನೆ ದುಂಬು ಸರಿಯಾದ್ ತೂದು ಬೊಕ್ಕ ಐನ್ ಯೂಸ್ ಮನ್ಪುನ ಬೆಟರ್. ಯಾನೊಂಜಿ ಪತ್ತು ವರ್ಷದಿಂಚಿ ರೆಸ್ಕ್ಯೂ ಮಂತೊಂದುಲ್ಲೆ. ಯಾನ್ ಸಾಧಾರಣ ಒಂಜಿ ಮೂಜರೆ ಹಿಡ್ದು ನಾಲ್ ಸಾವಿರ ಉಚ್ಚುನ್ ರೆಸ್ಕ್ಯೂ ಮಂತೆ. ಬೊಕ ನಮ್ಮ ಗುವೆಲ್ ಇತ್ತಿನ ಅತ್ತಂಡ ಬಲೆಕ್ ಬೂರ್ದಿತ್ತಿನ ಒವ್ವೇ ಸ್ನೇಕ್ ಆವಡ್ ಎಂಕುಲು ರೆಸ್ಕ್ಯೂ ಮನ್ಪ. ಬೊಕ್ಕ ಟ್ವೆಂಟಿ ಫೋರ್ ಅವರ್ ಸರ್ವಿಸ್ ಉಪ್ಪ. ಏತ್ ರಾತ್ರೆ ಫೋನ್ ಮಂತುಂಡಲ ರೆಸ್ಕ್ಯೂ ಮನ್ಪೆರೆ ಪೋವೊಂದುಲ್ಲ. ಎಂಕುಲು ಉಚ್ಚುನ್ ಪ್ರತಿಯೊಂಜಿ ಉಚ್ಚುನ್ಲ ರೆಸ್ಕ್ಯೂ ಮನ್ಪುನ ಎಂಕುಲು. ಬೊಕ್ಕ ಇನ್ನು ರಿಲೀಸ್ ಪೂರ ಡಿಪಾರ್ಟ್ಮೆಂಟ್ ಪಂಡ ಫಾರ್ ಎಂಕುಲು ಪಿಲಿಕುಲ ಕೊರ್ಪ. ಅಕುಲು ಪೂರ ಐತ ಬಗ್ಗೆ ತೂವೊನ್ವೆರ್. ಉಚ್ಚುದ ರಿಲೀಸ್ I ಬೊಕ್ಕ ಉಚ್ಚುಗುದಾಲ ಪೆಟ್ಟಾದಿತ್ತುಂಡ ಐಕ್ ಮರ್ದ್ ಅವು ಪೂರ ಅಕುಲು ತೂವೊನ್ವೆರ್. ಇಜ್ಜಿ, ಈತ್ನೆಟ್ ಎಂಕ್ ವೆನಮ್ ಉಚ್ಚುಲವುಲ ಬೈಟ್ ಆತಿಜಿ. ನಾನ್ ವೆನಮಸ್ ಉಚ್ಚು ನಮ್ಮ ಪತ್ತುನಗ ಅವರವರ ಬೈಟ್ ಮಂತೊಂದುಪ್ಪುವ. ಈ ಪೆರ್ಮರಿ ಆವಡ್ ಅತ್ತಂಡ ವೂಲ್ಫ್ ಸ್ನೇಕ್ ಆವಡ್ ಅವು ಪೂರ. ಬೊಕ ವಿಷತುಚ್ಚುಲವುಲ ಇತ್ನೆಟ ಬೈಟ್ ಆತಿಜಿ. ಯಾನ್ ಪಂಡ ಎಲ್ಲಿ ಉಪ್ಪುನಾಗ ಎನ್ನ ಗುರುಲೇರ್ ಗಂಗೇಶ್ ಬೋಳರಂದು. ಅಂಚಾರ್ನೊಟ್ಟಿಗೆ ಯಾನ್ ತೂವರೆ ಪೋವೊಂದಿತ್ತೆ. ಅಂಚಾರ್ನೊಟ್ಟಿಗೆ ಪೋದು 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 ಒಂದು ಅಭ್ಯಾಸ ಆಯ್ನಿ. ಬೊಕ್ಕ ಇತ್ತೆ ಯಾರಿಗೆ ಬತ್ತನಲ್ಲ ಎಂಕ್ಲು ಒಟ್ಟಿಗೆ ಪೋಪ. ಇಜ್ಜಿಂದ ನಾರ ಎಂಕ್ ಪನ್ಪೇರಿ, ಯಾನ್ ಪೋವೊಂದುಪ್ಪೆ.